ದೋಣಿ ನದಿ ಪ್ರವಾಹ ವೀಕ್ಷಣೆ ನಡೆಸಿದ ಶಾಸಕ ಸಿ.ಎಸ್. ನಾಡಗೌಡ. ವಿಜಯಪುರ ಜಿಲ್ಲೆ ತಾಳಿಕೋಟಿ ಪಟ್ಟಣದ ರಾಜ್ಯ ರಸ್ತೆ ಮಾರ್ಗದಲ್ಲಿರುವ ದೋಣಿ ನದಿಗೆ ಪ್ರವಾಹ ಬಂದು ರಸ್ತೆ ಸಂಚಾರ ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ ಶಾಸಕ ಅಪ್ಪಾಜಿ ನಾಡಗೌಡರು ಇಲಾಖಾ ಅಧಿಕಾರಿಗಳೊಂದಿಗೆ ವೀಕ್ಷಣೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶೀತಲಗೊಂಡ ಹೊಸ ಸೇತುವೆ ಕಾಮಗಾರಿ ಆರಂಭಗೊಳ್ಳುವವರೆಗೆ ಕೆಳ ಸೇತುವೆ ಡೈವರ್ಷನ್ ಸುಧಾರಿಸಿ ರಸ್ತೆ ಸಂಚಾರ ಸುಗಮವಾಗುವಂತೆ ನೋಡಿಕೊಳ್ಳಲಾಗುವುದು ಎಂದರು. ಈ ಸಮಯದಲ್ಲಿ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಆರ್.ಕೆ. ಮುಜಂದಾರ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಜಮಲದ್ದಿನಿ, ಮುಖಂಡರಾದ ಪ್ರಭುಗೌಡ ಮದರ್ಕಲ್, ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಇದ್ರಂದ್ರ ಅಲ್ಲೇ ಮ್ಯಾಲ ಡಿವೈಡ್ ಆಗಿರ್ಬೇಕು ಸರ್. ಅದೇ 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 ಡಿವೈಡ್ ಆಗ್ಯದ ಸರ್. ಹೌದು.
ಈಗಿದು ಹಂಗ ಮಾತಾಡ್ಕೊಂತ ಹೋಗೋಣ.